ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿ ದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅತಿ ಮುಖ್ಯವಾದಂತಹ ಇನ್ಫಾರ್ಮೇಟಿವ್, ಹೆಲ್ಪ್ಫುಲ್, ತುಂಬಾ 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 ಬೇಕಾದಂತಹ ಒಂದು ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನೋಡಿ, ನಾಳೆಯಿಂದ ವೈಶಾಖ ಮಾಸ ಆರಂಭ ಆಗ್ತಾ ಇದೆ ವೀಕ್ಷಕರೇ. ಈ ವೈಶಾಖ ಮಾಸದಲ್ಲಿ ಈ ಮರದ ಕೆಳಗೆ ನೀವೇನಾದ್ರೂ ದೀಪವನ್ನ ಒಂದು ತಿಂಗಳು ಪೂರ್ತಿ ಬೆಳಗಿಸಿ ಇಡೋದ್ರಿಂದ ನೀವು ಏನು ಕೇಳ್ತೀರಿ ಅದು ಸಿಗತ್ತೆ. ಮದುವೆ ಸೆಟ್ ಆಗ್ತಾ ಇಲ್ವಾ? ಮದುವೆ ಸೆಟ್ ಆಗತ್ತೆ. ಕೆಲಸ ಸಿಗ್ತಾ ಇಲ್ವಾ? ಕೆಲಸ ಸಿಗತ್ತೆ. ಪದೇ ಪದೇ ಜಾಬ್ ಚೇಂಜ್ ಮಾಡ್ತಾ ಇದ್ದೀರಾ, ಜಾಬ್ ಅಲ್ಲಿ ಸ್ಟೆಬಿಲಿಟಿನೇ ಇಲ್ವಾ? ಜಾಬ್ ಅಲ್ಲಿ ಸ್ಟೆಬಿಲಿಟಿ ಸಿಗತ್ತೆ. ಒಂದು ಮನೆಯಲ್ಲಿ ಶಾಂತಿ ನೆಮ್ಮದಿ ಏನು ಇಲ್ವಾ? ಶಾಂತಿ ನೆಮ್ಮದಿ ಸಿಗತ್ತೆ. ದಾಂಪತ್ಯದಲ್ಲಿ ಹೊಂದಾಣಿಕೆ ಬೇಕಾ? ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗತ್ತೆ. ಸೈಟು ಮನೆ ಕೊಳ್ಳಬೇಕಾ, ಕಟ್ಟಬೇಕಾ? ಮನೆ ಕಟ್ಟಿಸ್ತೀರಾ. ವಾಹನ ಬೇಕಾ? ವಾಹನ ಸಿಗತ್ತೆ. ಸರ್ವ ರೀತಿಯ ಸುಖವನ್ನ ಕರುಣಿಸುವಂತಹ ವೈಶಾಖ ಮಾಸ. ಈ ವೈಶಾಖ ಮಾಸದಲ್ಲಿ ಆ ಒಂದು ಗಿಡಕ್ಕೆ ಹೆಚ್ಚಿನ ಮಹತ್ವ ಇರುತ್ತೆ, ಹೆಚ್ಚಿನ ದೈವಿ ವಾಸ. ಒಂದು ಅಪರೂಪದ ಈ ವೈಶಾಖ ಮಾಸ ಶ್ರೀಮನ್ನಾರಾಯಣನ ಅತ್ಯಂತ ಪ್ರಿಯವಾದ ಮಾಸ. ಅದರಲ್ಲೂ ಆ ಮರಕ್ಕೆ ಬಹಳ ಶಕ್ತಿ ಬಂದ್ಬಿಡುತ್ತೆ ಈ ತಿಂಗಳಲ್ಲಿ. ಆ ಮರದ ಕೆಳಗಡೆ ದೀಪವನ್ನ, ಯಾವ ದೀಪವನ್ನ ಬೆಳಗಿಸ್ಬೇಕು, ಯಾವ ರೀತಿ, ಯಾವ ಸಮಯ, ಅದರ ಕ್ರಮ ಏನು ಎಲ್ಲ ಹೇಳ್ಕೊಡ್ತೀನಿ ವೀಕ್ಷಕರೇ. ನೀವೇನಾದ್ರೂ ಈ ಚಾನಲ್ ಅನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ಬಿಟ್ಟು ದಯಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಅಂದ್ರೆ ಇಂತಹ ಯೂಸ್ಫುಲ್ ವಿಡಿಯೋ ಅಪ್ಲೋಡ್ ಆದಾಗ ಮೊದಲಿಗೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನಿಲ್ಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಪ್ರತಿ ತಿಂಗಳು ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮತ್ತೆ ಅದೇನಪ್ಪಾ ಅಂತಂದ್ರೆ ನಮ್ಮ ಭಾರತದಲ್ಲಿಯೇ ಪ್ರಖ್ಯಾತ ದಕ್ಷಿಣ ಕಾಳಿಕಾ ಪೀಠ ಅಂತ ಇದೆ. ಇಲ್ಲಿ ಅಡ್ರೆಸ್ ಅನ್ನ ತೋರಿಸ್ತಾ ಇದ್ದೀನಿ. ಡಾಕ್ಟರ್ ಅರುಣ್ ಗುರುಜಿ ಅಂತ ಇರ್ತಾರೆ ಧರ್ಮದರ್ಶಿಗಳು. ಬೆಂಗಳೂರಿನ ಯಲಹಂಕದ ಹತ್ರ ಈ ದೇವಸ್ಥಾನ ಇದೆ, ಶ್ರೀ ಕ್ಷೇತ್ರ ಚೊಕ್ಕನಹಳ್ಳಿ ಅಂತ.
ಇಲ್ಲಿ ಒಂದು ಸರ್ವದೋಷ, ಒಂದು ಮದುವೆ ವಿಳಂಬ ಆಗ್ತಾ ಇದ್ರೆ, ಸಂತಾನ ಇಲ್ಲದವರು, ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ವ್ಯಾಪಾರ ವ್ಯವಹಾರದಲ್ಲಿ ಅಡಚಣೆ, ಗೃಹ ವಾಸ್ತು ಸಮಸ್ಯೆ, ಯಾವುದೇ ರೀತಿಯ ತೊಂದರೆ ಇದ್ರೂ ಕೂಡ ಇಲ್ಲಿಗೆ ಭೇಟಿ ನೀಡಿ ಒಂದು ಸಾರಿ ಅಮ್ಮನವರ ದರ್ಶನ ತಗೊಳ್ಳಿ. ಗುರುಜಿಗಳ ಮಾರ್ಗದರ್ಶನದಲ್ಲಿ ಅವರ ಏನ್ ಹೇಳ್ತಾರೆ ಆ ರೀತಿ ಒಂದು ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾದ್ರೆ ನಿಮಗೆ ಒಂದು ಜೀವನದಲ್ಲಿಯೇ ಒಂದು ಅತ್ಯ ಅತ್ಯುನ್ನತ ಬದಲಾವಣೆ ಆಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಗುರುಗಳ ಒಂದು ನಂಬರ್ಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಳ್ಳೋದಕ್ಕೆ, ಅಲ್ಲಿಗೆ ಹೋಗಿ ಬರೋದಕ್ಕೆ ದಯಮಾಡಿ ಮರಿಬೇಡಿ. ದೇವಸ್ಥಾನಕ್ಕೆ ಭೇಟಿ ಕೊಡಿ ಖುದ್ದಾಗಿ, ಒಳ್ಳೆಯ ಪವರ್ಫುಲ್ ದೇವಸ್ಥಾನ ಇದು. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೈಶಾಖ ಮಾಸ, ವೈಶಾಖ ಮಾಸ ನಾಳೆಯಿಂದ ಆರಂಭ ಆಗ್ತಾ ಇದೆ ವೀಕ್ಷಕರೇ. ಮೇ ಇಪ್ಪತ್ತೇಳನೆಯ ತಾರೀಕಿನವರೆಗೂ ಒಂದು ತಿಂಗಳು ವೈಶಾಖ ಮಾಸ ಇರುತ್ತೆ. ಈ ವೈಶಾಖ ಮಾಸದಲ್ಲಿ ನೋಡಿ ಎಂತೆಂಥ ಏಕಾದಶಿ ನೋಡಿ, ವೈಶಾಖ ಶುದ್ಧ ಏಕಾದಶಿ ಬರುತ್ತೆ, ಮೋಹಿನಿ ಏಕಾದಶಿ ಅಂತ ಹೇಳ್ತಾರೆ, ಅದು ಬರುತ್ತೆ. ಅದರ ಜೊತೆಗೆ ನೋಡಿ ವೈಶಾಖ ಹುಣ್ಣಿಮೆ, ಬುದ್ಧ ಹುಣ್ಣಿಮೆ ಅಂತ ಒಂದು ವಿಶೇಷ ಹುಣ್ಣಿಮೆ ಬರುತ್ತೆ. ಅದೇ ರೀತಿ ಸಂಕಷ್ಟಿ ಚತುರ್ಥಿ ಇದೆ. ಮತ್ತೆ ನಿಮಗೆ ಅಪರ ಏಕಾದಶಿ ಅಂತ ಬರುತ್ತೆ, ಬಾದ್ಮಿ ಅಮಾವಾಸ್ಯೆ, ತುಂಬಾ ಅತ್ಯಂತ ಶುಭ ದಿನಗಳು ಬರುತ್ತೆ ಈ ಏಕಾದಶಿಯಲ್ಲಿ. ವಿಶೇಷವಾಗಿ ಈ ವೈಶಾಖ ಮಾಸದಲ್ಲಿ ಈ ಒಂದು ಯಾಕೆ ಇದಕ್ಕೆ ಇಷ್ಟು ಮಹತ್ವ ಬಂದಿದೆ ಅನ್ನೋದನ್ನು ಹೇಳ್ಬಿಡ್ತೀನಿ. ಇದರ ಮಹತ್ವವನ್ನ ಕೇಳಿದ್ರೆ ಸಾಕು, ಜೀವನದಲ್ಲಿ ಎಷ್ಟೋ ಕೆಲಸಗಳು ತನ್ನಿಂದ ತಾನೇ ಆಗುತ್ತಂತೆ. ವೈಶಾಖ ಮಾಸಕ್ಕೆ ಯಾಕೆ ಮಹತ್ವ ಬಂದಿದೆ ಅಂತಂದ್ರೆ, ವಿಶೇಷವಾಗಿ ನೋಡಿ ಇದನ್ನ ಪವಿತ್ರ ಪುಣ್ಯ ತಿಂಗಳು ಅಂತ ಹೇಳ್ತಾರೆ. ಸ್ಕಂದ ಪುರಾಣ, ಪದ್ಮ ಪುರಾಣ, ಭವಿಷ್ಯ ಪುರಾಣ, ಇದಕ್ಕೆ ಈ ಮೂರು ಪುರಾಣಗಳಲ್ಲಿ ಒಂದು ಈ ಮಾಸ ಅಂತ ಏನ್ ಬರುತ್ತೆ, ಈ ಮಾಸಗಳಲ್ಲಿಯೇ ರಾಜಮಾಸ ಅಂತ ಹೇಳ್ತಾರೆ. ಅಂದ್ರೆ ಪವರ್ಫುಲ್ ತಿಂಗಳು ವೈಶಾಖ ಮಾಸ. ಯಾಕೆ ಇದು ವಿಷ್ಣುವಿನಿಗೆ ಪ್ರಿಯವಾದ ವಾಸ ಶ್ರೀಮನ್ ನಾರಾಯಣನಿಗೆ ಅಂದರೆ ನೋಡಿ, ಮಧು ಎನ್ನುವ ಒಬ್ಬ ರಾಕ್ಷಸ ತುಂಬಾ ಉಪಟಳ ಕೊಡ್ತಾ ಇದ್ದ, ವಿಪರೀತ ಕಾಟ ಕೊಡ್ತಾ ಇದ್ದ. ಅವನನ್ನ ಶ್ರೀಹರಿ ಸಂಹಾರ ಮಾಡಿದ್ದಕ್ಕಾಗಿ ನೋಡಿ ವಿಶೇಷವಾಗಿ ಮಧುಸೂದನ ಎನ್ನುವ ಹೆಸರು ಶ್ರೀಮನ್ನಾರಾಯಣನಿಗೆ ಬಂತು. ಮಧುಸೂದನ, ಮಧುಸೂದನನಿಗೆ ಈ ತಿಂಗಳಲ್ಲಿ ಹೆಚ್ಚಿನ ಒಂದು ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಮಧುಸೂದನ ಯಾರು? ಶ್ರೀಮನ್ನಾರಾಯಣ. ಹಾಗಾಗಿ ಈ ತಿಂಗಳಿಗೆ ಬಹಳ ಮಹತ್ವ ಇದೆ. ಅದೇ ರೀತಿ ಈ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡೋದಾಗ್ಲಿ, ತೀರ್ಥ ಸ್ನಾನಗಳನ್ನ ಮಾಡೋದ್ರಿಂದ ಬಹಳ ವಿಶೇಷ ಫಲ ಸಿಗುತ್ತೆ ಈ ತಿಂಗಳು. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಸ್ನಾನ ಪೂಜಾದಿಗಳನ್ನ ವೈಶಾಖ ಮಾಸದಲ್ಲಿ ಯಾರು ಮಾಡ್ತೀರಿ ಅವರಿಗೆ ಜೀವನಕ್ಕೆ ಬಂದಂತ ಕಷ್ಟಗಳೆಲ್ಲ ಹಿಂದೆ ತೊಲಗುತ್ತೆ, ಸಾಲ ತೀರುತ್ತೆ, ಮದುವೆ ಸೆಟ್ ಆಗುತ್ತೆ, ನೀವು ಏನ್ ಕೇಳ್ತೀರಾ ಆಗುತ್ತೆ. ಅಂತ ಪವಿತ್ರವಾದ ಮಾಸ ವೈಶಾಖ ಮಾಸ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಮೇ ಇಪ್ಪತ್ತೇಳರವರೆಗೂ ಇದೆ, ಬಾದ್ಮಿ ಅಮಾವಾಸ್ಯೆವರೆಗೂ ಇದೆ. ನೋಟ್ ಮಾಡ್ಕೊಳ್ಳಿ. ಅದೇ ರೀತಿ ವೀಕ್ಷಕರೇ, ಈ ಒಂದು ವೈಶಾಖ ಮಾಸದಲ್ಲಿ ಯಾವ ಮರದ ಕೆಳಗಡೆ ಯಾವ ದೀಪವನ್ನು ಬೆಳಗಬೇಕು ಅನ್ನೋ ರಹಸ್ಯವನ್ನು ಹೇಳ್ಕೊಡ್ತೀನಿ ನೋಡಿ. ಈ ಒಂದು ನಾರಾಯಣನಿಗೆ ಅತ್ಯಂತ ಪ್ರಿಯವಾದಂತಹ ಶ್ರೀಕೃಷ್ಣ, ನಾರಾಯಣನ ಶ್ರೀಮನ್ನಾರಾಯಣನ ಅವತಾರ. ಶ್ರೀಕೃಷ್ಣನಿಗೆ ಯಾವುದು ಪ್ರಿಯ? ತುಳಸಿ. ಆ ತುಳಸಿ ನೋಡಿ, ಆ ತುಳಸಿಗೆ ಹೆಚ್ಚಿನ ಶಕ್ತಿ ಇರುತ್ತೆ ವೈಶಾಖ ಮಾಸದಲ್ಲಿ. ಈ ಒಂದು ಮಾಸದಲ್ಲಿ ಯಾರು ತುಳಸಿ ಗಿಡದ ಹತ್ತಿರ ಪ್ರತಿ ದಿನ ಸಾಯಂಕಾಲ ಎರಡು ದೀಪ, ತುಪ್ಪದ ದೀಪ ಬೆಳಗಿದ್ರೆ ಬಹಳ ಶುಭ ತಿಂಗಳು ಪೂರ್ತಿ. ಇಲ್ಲ ಗುರುಗಳೇ, ನಮಗೆ ಆ ರೀತಿ ಆಗೋದಿಲ್ಲ ಅಂತಂದ್ರೆ ಮನೆಯಲ್ಲಿ ದೇವರ ದೀಪಕ್ಕೆ ಯಾವ ಎಣ್ಣೆಯನ್ನು ಬಳಸ್ತೀರಿ, ಆ ಎಣ್ಣೆಯ ದೀಪವನ್ನ ಈ ವೈಶಾಖ ಮಾಸ ಪೂರ್ತಿ ಏಪ್ರಿಲ್ ನಾಳೆಯಿಂದ ಹಿಡಿದು ಏಪ್ರಿಲ್ ಇಪ್ಪತ್ತೊಂದರಿಂದ ಹಿಡಿದು ಮೇ ಇಪ್ಪತ್ತೇಳರವರೆಗೂ ವೈಶಾಖ ಮಾಸ ಇದೆ. ಈ ವೈಶಾಖ ಮಾಸದಲ್ಲಿ ವಿಶೇಷವಾಗಿ ನೋಡಿ ಎಷ್ಟೊಂದು ಶುಭ ದಿನಗಳು ಬರುತ್ತೆ ಅಂತಂದ್ರೆ ಹೆಚ್ಚಿನ ಶುಭ ದಿನಗಳು ಬರುತ್ತೆ. ಈ ವೈಶಾಖ ಮಾಸದಲ್ಲಿ ತುಳಸಿ ಗಿಡದ ಕೆಳಗಡೆ ಮುಂದೆ ನೀವು ಎರಡೇ ಎರಡು ಜೋಡಿ ದೀಪಗಳನ್ನ ಸಾಯಂಕಾಲ ಸೂರ್ಯಾಸ್ತದ ನಂತರ ಬೆಳಗಿ ಇಡೋದ್ರಿಂದ, ದೀಪವನ್ನ ಬೆಳಗಿ ತುಳಸಿ ಗಿಡದ ಮುಂದೆ ಇಟ್ಟು ದೀಪವನ್ನ ಬೆಳಗಿದ ನಂತರ ಹನ್ನೊಂದು ಸಲ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಕೊಳ್ಳೋದ್ರಿಂದ ಮನಸ್ಸಿನ ಇಚ್ಛಿತ ಶುಭ ಫಲಗಳು ನಿಮಗೆ ಸಿಗುತ್ತೆ. ಬರೆದಿಟ್ಕೊಳ್ಳಿ ಬೇಕಾದ್ರೆ, ಖರ್ಚೇ ಇಲ್ಲದ ಉಪಾಯ ಹೇಳಿದ್ದೀನಿ, ಏನು ಮಾಡೋದು ಬೇಡ. ನಾಳೆಯಿಂದ ವೈಶಾಖ ಮಾಸ ಸ್ಟಾರ್ಟ್ ಆಗ್ತಾ ಇದೆ. ಸಾಯಂಕಾಲ ಸೂರ್ಯಾಸ್ತ ಆಗೋದೇ ಕಾಯ್ತೀರಿ. ಸೂರ್ಯ ಮುಳುಗಿದ ಮೇಲೆ ತುಳಸಿ ಗಿಡದ ಮುಂದೆ ಎರಡು ದೀಪ ಬೆಳಗಿಟ್ಬಿಡಿ. ದೀಪ ಬೆಳಗಿಸಿ ನಮಸ್ಕಾರ ಮಾಡಿ ಹನ್ನೊಂದು ಸಲ ಓಂ ನಮೋ ಭಗವತೆ ವಾಸುದೇವಾಯ ಹೇಳಿ. ಒಂದು ತಿಂಗಳಲ್ಲಿ ಆಗದೆ ಇರೋ ಕೆಲಸ ಆಗತ್ತೆ. ಯಾವ್ದಾದ್ರೂ ಕೆಲಸ ಅರ್ಧಕ್ಕೆ ನಿಂತಿದ್ಯಾ, ಪೂರ್ತಿ ಆಗತ್ತೆ. ಸಾಲ ತೀರ್ಬೇಕಾ, ಸಾಲ ತೀರುತ್ತೆ. ಮದುವೆ ಸೆಟ್ ಆಗ್ಬೇಕಾ, ಮದುವೆ ಸೆಟ್ ಆಗತ್ತೆ. ಕೆಲಸ ಸಿಗ್ಬೇಕಾ, ಕೆಲಸ ಸಿಗುತ್ತೆ. ಎಲ್ಲಾ ಕೆಲಸಗಳು ಸುಸೂತ್ರವಾಗಿ ಆಗುತ್ತೆ. ಖರ್ಚೇ ಇಲ್ಲದ ಉಪಾಯ ಹೇಳಿದ್ದೀನಿ, ಮಾಡ್ಕೊಳ್ಳಿ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ವಿಶೇಷವಾದಂತಹ ಅಕ್ಷಯ ತೃತೀಯ ರೆಮಿಡಿಗಳು, ವೈಶಾಖ ಮಾಸ ಸ್ಟಾರ್ಟ್ ಆಗಿದೆ, ಅದರ ರೆಮಿಡಿಗಳು ನಿಮಗೆ ಗೊತ್ತೇ ಇಲ್ಲದಂತಹ, ಮೇಲ್ನೋಟಕ್ಕೆ ಸರಳ ಅನ್ಸಿದ್ರು ಕೂಡ ಅದರ ಚಮತ್ಕಾರ ಅದ್ಭುತವಾಗಿರುತ್ತೆ. ಅಂತ ರೆಮಿಡಿಗಳು, ಪವಾಡವನ್ನೇ ಮಾಡುವಂತ ರೆಮಿಡಿಗಳನ್ನ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಆದ್ರೆ ಮೇಲ್ನೋಟಕ್ಕೆ ಸರಳ ಅನ್ಸಿದ್ರು ಕೂಡ ಚಮತ್ಕಾರವನ್ನೇ ಸೃಷ್ಟಿಸುವ ಈ ರೆಮಿಡಿಯನ್ನು ಮಾಡದೇ ಇರೋದು ಬೇಡ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ಸಂಚಿಕೆಯನ್ನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರೊಂದಿಗೂ ಶೇರ್ ಮಾಡಿ ವೀಕ್ಷಕರೇ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಯಾಕೆಂದ್ರೆ ಈ ವಿಡಿಯೋ ಎಲ್ಲರ ಜೀವನದಲ್ಲಿ ಪರಿವರ್ತನೆ ಬೆಳಕನ್ನ ತಂದೆ ತರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.